Krishnadevaraya ರು ತಮ್ಮ ಅತ್ಯಂತ ಪ್ರಿಯವಾದ ವಿಶೇಷ ತಳಿಯ ಬದನೆಕಾಯಿ ಪಲ್ಯವನ್ನು ತಯಾರಿಸಿ ತರುವಂತೆ ಆಜ್ಞಾಪಿಸಿದರು. ಆದರೆ ಚಳಿಗಾಲದ ಕಾರಣ ಆ ಬದನೆಕಾಯಿಗಳು ತೋಟದಲ್ಲಿ ಸರಿಯಾಗಿ ಬೆಳೆದಿಲ್ಲ. ಬರೇ ಒಂದು ಬದನೆಕಾಯಿ ಮಾತ್ರ ಇತ್ತು. ಮುಖ್ಯ ಅಡುಗೆ ಭಟ್ಟರು ಆ ಒಂದು ಬದನೆಕಾಯಿಯಿಂದ ರಾಜರಿಗೆ ಪಲ್ಯ ಮಾಡಿ ಬಡಿಸಿದರು. ಆ ಪಲ್ಯ ತುಂಬ ರುಚಿಯಾಗಿತ್ತು. ಆದರೆ ರಾಜರಿಗೆ ಪೂರ್ಣ ತೃಪ್ತಿಯಾಗಲಿಲ್ಲ. ಇದೇನು ಇಷ್ಟು ಕಡಿಮೆ ಪಲ್ಯ ಏಕೆ ನನಗೆ ತೃಪ್ತಿಯಾಗಲಿಲ್ಲ ಎಂದು ರಾಜರು ಅಸಮಾಧಾನಗೊಂಡರು. ಈ ಸುದ್ದಿ ತೆನಾಲಿ ರಾಮಕೃಷ್ಣನಿಗೆ ತಲುಪಿತು. ಆತ ತಕ್ಷಣ ಒಂದು ಉಪಾಯ ಮಾಡಿದ. ತೆನಾಲಿ ರಾಮಕೃಷ್ಣನು ರಾಜರ ಬಳಿ ಹೋಗಿ, ಮಹಾರಾಜರೇ, ನಿಮ್ಮ ಮೆಚ್ಚಿನ ಬದನೆಕಾಯಿ ಪಲ್ಯವನ್ನು ತಿಂದರೆ ದೊಡ್ಡ ಅಪಾಯ ಇದೆ ಎಂದು ನನಗೆ ಕನಸು ಬಿತ್ತು. ಅದನ್ನು ಇನ್ನು ತಿನ್ನಬಾರದು ಎಂದು ಕಳವಳ ವ್ಯಕ್ತಪಡಿಸಿದ. ರಾಜರು ನಕ್ಕರು. ತೆನಾಲಿ, ನೀನು ಯಾವಾಗಲೂ ಹಾಸ್ಯ ಮಾಡುತ್ತೀಯಾ? ಇದು ಬರೇ ಒಂದು ತರಕಾರಿ, ಇದರಿಂದ ಏನಾಗಲು ಸಾಧ್ಯ ಎಂದು ಕೇಳಿದರು. ಇಲ್ಲ ಮಹಾರಾಜರೇ, ಇದನ್ನು ತಿಂದರೆ ದೇಹದ ಒಳಭಾಗದಲ್ಲಿ ಅಗ್ನಿ ಉತ್ಪತ್ತಿಯಾಗಿ ಜ್ವರ ಬರುತ್ತದೆ ಎಂದು ಕನಸಿನಲ್ಲಿ ದೇವಿಯು ಹೇಳಿದರು ಎಂದು ತೆನಾಲಿರಾಮನು ವಾದಿಸಿದ. ರಾಜರು ಇದನ್ನು ನಂಬಲಿಲ್ಲ. ತೆನಾಲಿಯ ಮಾತು ಸುಳ್ಳು ಎಂದು ತೋರಿಸಲು ರಾಜರು ಮರುದಿನ ಆಸ್ಥಾನದ ಪ್ರಮುಖ ಸಚಿವರು, ಮಂತ್ರಿಗಳು ಮತ್ತು ತೆನಾಲಿಯನ್ನೂ ಸೇರಿಸಿ ಎಲ್ಲರಿಗೂ ಆ ಬದನೆಕಾಯಿ ಪಲ್ಯವನ್ನೇ ಊಟಕ್ಕೆ ಬಡಿಸಿದರು. ಎಲ್ಲರೂ ರುಚಿ ನೋಡಿ ತಿಂದರು. ಊಟ ಮುಗಿಯಿತು. ಮಧ್ಯಾಹ್ನದ ನಂತರ ತೆನಾಲಿ ರಾಮಕೃಷ್ಣನು ರಾಜರಿಗೆ, ಮಹಾರಾಜರೇ, ನಾನು ಹೇಳಿದ ಮಾತು ನಿಜವಾಗುತ್ತದೆ ನೋಡಿ. ಈ ಪಲ್ಯದಿಂದ ದೇಹಕ್ಕೆ ತಾಪ ಶುರುವಾಗುತ್ತದೆ. ರಾತ್ರಿಯಾಗುವಷ್ಟರಲ್ಲಿ ನಿಮಗೆ ಖಂಡಿತ ಜ್ವರ ಬರುತ್ತದೆ ಎಂದು ಎಚ್ಚರಿಸಿದ. ರಾಜರಿಗೆ ಅನುಮಾನ ಶುರುವಾಯಿತು. ಅವರು ಸಂಜೆ ತಮ್ಮ ಕೈಯನ್ನು ಹಿಡಿದು ನೋಡಿಕೊಂಡರು. ಅವರಿಗೆ ಸ್ವಲ್ಪ ಬಿಸಿ ಇರುವಂತೆ ಅನಿಸಿತು. ಗಾಬರಿಯಿಂದ ರಾಜರು ತೆನಾಲಿರಾಮನನ್ನು ಕರೆದು, ರಾಮಕೃಷ್ಣ, ನನಗೆ ಸ್ವಲ್ಪ ಜ್ವರ ಶುರುವಾಗುತ್ತಿರುವಂತಿದೆ, ನಿನ್ನ ಮಾತು ನಿಜವಾಗುತ್ತದೆಯೇ ಎಂದು ಭಯದಿಂದ ಕೇಳಿದರು. tenali rama ನಕ್ಕು, ಮಹಾರಾಜರೇ, ದಯವಿಟ್ಟು ಭಯಪಡಬೇಡಿ, ನಿಮ್ಮ ಆರೋಗ್ಯಕ್ಕೆ ಯಾವುದೇ ತೊಂದರೆ ಇಲ್ಲ. ನನಗೆ ನಿನ್ನೆ ರಾತ್ರಿ ಮತ್ತೊಂದು ಕನಸು ಬಿತ್ತು. ಆ ಕನಸಿನಲ್ಲಿ ದೇವಿಯು ಹೇಳಿದರು, ಬದನೆಕಾಯಿ ಪಲ್ಯವನ್ನು ತಿಂದ ಮೇಲೆ ಒಂದು ದೊಡ್ಡ ಮಡಕೆ ತುಂಬ ಮಜ್ಜಿಗೆಯನ್ನು ಕುಡಿದರೆ ಆ ಅಪಾಯ ದೂರವಾಗುತ್ತದೆ ಎಂದು. ರಾಜರು ತಕ್ಷಣ ದೊಡ್ಡ ಮಡಿಕೆಯಲ್ಲಿ ಮಜ್ಜಿಗೆ ತರಿಸಿಕೊಂಡು ಕುಡಿದರು.
ಮರುದಿನ ರಾಜರು ಸಂಪೂರ್ಣ ಆರೋಗ್ಯವಾಗಿದ್ದರು. ಆಗ ರಾಜರು, ತೆನಾಲಿ, ನೀನು ನಿಜವಾಗಿಯೂ ದೈವದತ್ತ ಶಕ್ತಿ ಹೊಂದಿದವನು ಎಂದು ಹೊಗಳಿದರು. ಆಗ ತೆನಾಲಿ ರಾಮಕೃಷ್ಣನು ನಗುತ್ತಾ ರಹಸ್ಯವನ್ನು ಬಹಿರಂಗಪಡಿಸಿದ. ಮಹಾರಾಜರೇ, ನಿಮ್ಮ ಆರೋಗ್ಯವೇ ನನಗೆ ಮುಖ್ಯ. ಆ ಬದನೆಕಾಯಿ ಪಲ್ಯವು ನಿಜಕ್ಕೂ ತುಂಬ ರುಚಿಯಾಗಿರುತ್ತದೆ. ಆದರೆ ಅದು ಕೆಲವರಿಗೆ ಪಿತ್ತವನ್ನು ಹೆಚ್ಚು ಮಾಡುತ್ತದೆ. ಹಾಗಾಗಿ ನೀವು ಆರೋಗ್ಯವಾಗಿರಲು ನಿಮ್ಮ ಕೈಯನ್ನು ಬೆಂಕಿಯ ಬಳಿ ಕಾಯಿಸಿ ಜ್ವರ ಬಂದಿದೆ ಎಂದು ನಿಮಗೆ ಅನಿಸುವಂತೆ ಮಾಡಿದೆ. ನಂತರ ಮಜ್ಜಿಗೆಯನ್ನು ಕುಡಿಸಿದರೆ ಆ ಪಿತ್ತ ತಾನಾಗಿಯೇ ಇಳಿಯುತ್ತದೆ. ನೀವು ಮಜ್ಜಿಗೆ ಕುಡಿಯುವಂತೆ ಮಾಡಲು ನಾನು ಆ ನಾಟಕ ಮಾಡಿದೆ ಅಷ್ಟೇ. ರಾಜರು ನಕ್ಕರು. ತೆನಾಲಿರಾಮನಿಗೆ ತನ್ನ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಲು ಮತ್ತು ರಾಜರ ಆರೋಗ್ಯವನ್ನು ರಕ್ಷಿಸಲು ಹೀಗೆ ಒಂದು ತರಕಾರಿ ಕಥೆಯನ್ನು ಬಳಸಿದನು ಎಂಬುದು ತಿಳಿಯಿತು.